ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ mumthas ayodhyeಯಿಂದ. ನಿಮಗೆಲ್ರಿಗೂ ಕೂಡ ayodhyeಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂದ್ರೆ ನಿಮಗೆಲ್ರಿಗೂ ಗೊತ್ತು, ಬದಲಾವಣೆಯ ಪರ್ವ. ಅಂದ್ರೆ ಸೂರ್ಯ ತನ್ನ ಪಥಸಂಚಲನವನ್ನ ಮುಂದುವರಿಸಿ ಮಕರ ರಾಶಿಯನ್ನ ಪ್ರವೇಶ ಮಾಡುವಂತಹ ಸಂದರ್ಭ. ಅಂದ್ರೆ ಈ ಸಂದರ್ಭದಲ್ಲಿ ಹವಾಮಾನದಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ. ಅಂದ್ರೆ ಇಷ್ಟು ದಿನ ಇಲ್ಲಿ ಚಳಿ ಇತ್ತು, ಆದ್ರೆ ಇವತ್ತಿಂದ ಬಿಸಿಲು ಆರಂಭ ಆಗುತ್ತೆ. ನೀವೇ ಕಾಣಬಹುದು, ಇಷ್ಟು ದಿನ ಬಹಳ ಅಂದ್ರೆ ಬಹಳ ಚಳಿ ಇತ್ತು. ಈ ಸಂದರ್ಭದಲ್ಲಂತೂ ಒಂದು 9 ಡಿಗ್ರಿ ಎಲ್ಲ ಇರ್ತಿತ್ತು, ಆದ್ರೆ ಈಗ ಒಂದು 13 ಡಿಗ್ರಿ ತನಕ ಇದೆ. ಇವತ್ತು ನಾನು ayodhyeಗೆ ಬಂದ ಮೇಲೆ ಇದೇ ಮೊದಲನೇ ಬಾರಿಗೆ ಇಲ್ಲಿ ಸೂರ್ಯನನ್ನ ಕಾಣ್ತಾ ಇದ್ದೀನಿ. ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೂ ಅದರಲ್ಲಿರುವಂತಹ ಒಂದು ಹಿನ್ನೆಲೆಗೂ ನೋಡಿ ಎಷ್ಟೊಂದು ಸಂಬಂಧ ಇದೆ ಅನ್ನುವಂಥದ್ದನ್ನ ನಾನಿವತ್ತು ನಿಜವಾಗ್ಲೂ ಕಣ್ಣಾರೆ ಕಂಡ ಹಾಗಾಯ್ತು. ಆಮೇಲೆ ಸಂಕ್ರಾಂತಿ 2024ನೇ ವರ್ಷದ ಮೊದಲ ಹಬ್ಬ. ಆದ್ರೆ ನಾನು ಇಲ್ಲಿ ayodhyeಯಲ್ಲಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿಯ ಜನರಿಗೆ ನನ್ನ ಪ್ರಕಾರ ಇದು ಮೊದಲ ಹಬ್ಬ ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ನಾನು ಬಂದಾಗಿನಿಂದ ನೋಡ್ತಾ ಇರುವ ಪ್ರಕಾರ ಇಲ್ಲಿ ಪ್ರತಿದಿನ ಕೂಡ ಹಬ್ಬನೇ, ಪ್ರತಿದಿನ ಕೂಡ ಒಂದು ರೀತಿಯಾಗಿ ದೀಪಾವಳಿಯ ಹಬ್ಬದ ತರ ಆ ಒಂದು ಸಂತೋಷವನ್ನ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಸರಯು ಆರತಿಗೆ ಹೋಗಿ ಬಂದಿದ್ದಾಗಿರ್ಬಹುದು, ಹೀಗೆ ಬಹಳಷ್ಟು ಜಾಗಗಳಿಗೆ ನಾನೀಗ ಭೇಟಿಯನ್ನು ಕೊಟ್ಟಿದ್ದೀನಿ, ಬಹಳಷ್ಟು ಬಹಳಷ್ಟು ಸ್ಥಳಗಳಿಗೆ ಭೇಟಿಯನ್ನು ಕೊಟ್ಟಿದ್ದೀನಿ, ಬಹಳಷ್ಟು ಜನರನ್ನ ಭೇಟಿಯಾಗಿ ಬಂದಿದ್ದೀನಿ. ಇವರೆಲ್ಲರನ್ನ ನೋಡಿದಾಗ ನನಗೆ ಇಲ್ಲಿ ಕಂಡದ್ದು ಕೇವಲ ಆ ಒಂದು ಹಬ್ಬದ ವಾತಾವರಣ. ಅಂದ್ರೆ ಇಲ್ಲಿ ದೀಪಾವಳಿ ಹಬ್ಬ ಯಾವಾಗ್ಲೂ ಆರಂಭ ಆಗಿದೆ. ಹಾಗಾಗಿ ಉತ್ತರ ಪ್ರದೇಶ ಅಂದ್ರೆ ayodhyeಯಲ್ಲಿ ಇವತ್ತು ಇದು ಮೊದಲನೇ ಹಬ್ಬ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ದೀಪಾವಳಿ ಹಬ್ಬ ಯಾವಾಗ್ಲೂ ಆರಂಭ ಆಗಿದೆ. ಯಾಕೆ ಅನ್ನುವಂಥದ್ದು ನಿಮಗೆಲ್ರಿಗೂ ಗೊತ್ತು. ಜನವರಿ 22ನೇ ತಾರೀಕಿಗೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಇಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಆ ಹಬ್ಬದ ಸಂಭ್ರಮದಲ್ಲಿ ಇಡೀ ayodhya ಇದೆ ಇವತ್ತು. ಅದರ ಜೊತೆಗೆ ನಿಮಗೆ ಮಕರ ಸಂಕ್ರಾಂತಿ, ನಾವು ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಗೆ ಕರಿತೀವೋ ಹಾಗೆ ಇಲ್ಲಿ ಉತ್ತರ ಪ್ರದೇಶದಲ್ಲಿ ಇದನ್ನ ಕಿಚಡಿ ಪರ್ವ ಅಂತ ಕರೀತಾರೆ. ಅಂದ್ರೆ ಈ ದಿನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕಿಚಡಿ ಅನ್ನುವಂಥ ಒಂದು ವಿಶೇಷವಾದಂತಹ ಒಂದು ಅಡುಗೆಯನ್ನ ಮಾಡಿ ಅವರು ದೇವರಿಗೆ ಅಂದ್ರೆ ಸೂರ್ಯ ದೇವರಿಗೆ ನೈವೇದ್ಯದ ತರ ಅರ್ಪಣೆ ಮಾಡ್ತಾರೆ. ಅದಾದ ನಂತರ ಅದನ್ನ ಪೂಜೆ ಆದ ನಂತರ ಪ್ರಸಾದದ ರೀತಿ ಸ್ವೀಕಾರ ಕೂಡ ಮಾಡ್ತಾರೆ. ಅಂಡ್ ಇನ್ನೊಂದು ನಾನು ಇಲ್ಲಿ ಗಮನಿಸಿದಂತಹದ್ದು, ಇಲ್ಲಿ ಗಾಳಿಪಟವನ್ನ ಹಾರೋದಕ್ಕೆ ಬಿಡ್ತಾರೆ. ಅದ್ರಲ್ಲೂ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಗಾಳಿಪಟ ಏನು ಹಾರೋದಕ್ಕೆ ಬಿಡ್ತಾರಲ್ಲ, ಅದ್ರಲ್ಲಿ ಪ್ರಭು ಶ್ರೀರಾಮ ಅಂತ ಆಗಿರ್ಬಹುದು, ರಾಮ ಅಂತ ಆಗಿರ್ಬಹುದು, ಅದೇ ರೀತಿ ಪ್ರಭು ಶ್ರೀರಾಮನ ಚಿತ್ರಗಳು ಹೊಂದಿರುವಂತಹ ಗಾಳಿಪಟವನ್ನ ಬಿಡ್ತಾ ಇದ್ದಾರೆ. ಅಂದ್ರೆ ಇವೆಲ್ಲವೂ ಕೂಡ ಪ್ರಭು ಶ್ರೀರಾಮನ ಆಗಮನದ ಆ ಸಂತಸದಲ್ಲಿ ನಾವು ಕಂಡು ಬರ್ತಾ ಇರುವಂತಹ ದೃಶ್ಯಗಳಾಗಿರ್ಬಹುದು.
ಇನ್ನು ಇದೇ ದಿನ ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಇವರು ಮಾಘ ಸ್ನಾನವನ್ನ ಮಾಡ್ತಾರೆ. ನಿಮಗೆ ತ್ರಿವೇಣಿ ಸಂಗಮ ಅಂತ ಹೇಳಿದ್ರೆ ಏನಂತ ಗೊತ್ತು? ಗಂಗೆ, ಯಮುನೆ ಹಾಗೆ ಸರಸ್ವತಿ ನದಿಗಳು ಎಲ್ಲಿ ಜೋಡಣೆ ಆಗುತ್ತೋ ಅದನ್ನ ನಾವು ತ್ರಿವೇಣಿ ಸಂಗಮ ಅಂತ ಹೇಳ್ತೀವಿ. ಆ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಇವತ್ತು ಜನರು ಮಾಘ ಸ್ನಾನವನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆ ನದಿಯಲ್ಲಿ ಸ್ನಾನ ಮಾಡಿದ್ರೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡಿದ್ರೆ ತಮ್ಮ ಪಾಪಗಳೆಲ್ಲ ಕಳೆದು ತಾವು ಪಾಪ ಮುಕ್ತರಾಗ್ತೀವಿ ಅನ್ನುವಂತಹ ನಂಬಿಕೆ. ಅಂದ್ರೆ ಈ ಮಕರ ಸಂಕ್ರಾಂತಿ ದಿನ ವಿಶೇಷವಾಗಿ ಸ್ನಾನ ಮಾಡೋದ್ರಿಂದ ತಾವು ಪಾಪ ವಿಮುಕ್ತರಾಗ್ತೀವಿ ಅನ್ನುವಂಥದ್ದು ಜನರಲ್ಲಿರುವಂತಹ ನಂಬಿಕೆ. ಹಾಗಾಗಿ ಇವತ್ತು ನಾನು ಬಹಳಷ್ಟು ಕಡೆ ಹೀಗೆ ನೋಡ್ತಾ ಬಂದೆ, ಅಲ್ಲಲ್ಲಿ ಅನ್ನ ಸಂತರ್ಪಣೆ ಇತ್ತು. ಆ ಅನ್ನ ಸಂತರ್ಪಣೆ ನನಗೆ ಬಹಳ ಖುಷಿ ಅನ್ಸಿದ್ದು ಅಂತ ಏನಂತ ಹೇಳಿದ್ರೆ, ಆ ಅನ್ನ ಸಂತರ್ಪಣೆಗೆ ಸಾಲಾಗಿ ನಿಂತಿದ್ದಾರೆ. ಆ ಸಾಲಾಗಿ ನಿಂತಿರುವಾಗ್ಲೂ ಕೂಡ ಕೇವಲ ಅವರ ಬಾಯಲ್ಲಿ ಬರ್ತಾ ಇದ್ದಂಥದ್ದು ಒಂದೇ, ಅವರಲ್ಲಿದ್ದಂತಹ ಜೈಕಾರ ಒಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಸಿಯಾರಾಮ್ ಅನ್ನುವಂಥದ್ದು. ನನಗೆ ಅದು ನಿಜವಾಗ್ಲೂ ಬಹಳ ಬಹಳ ಅಂದ್ರೆ ಆಶ್ಚರ್ಯ ಅನ್ನಿಸ್ತು. ಅಂದ್ರೆ ಅಷ್ಟು ಹೊತ್ತು ನಾನೇನಲ್ಲಿ ನಿಂತ್ಕೊಂಡೆ ನೋಡ್ತಾ ಇದ್ದೆ, ಎಲ್ಲರೂ ಕೂಡ ಕೇವಲ ಪ್ರಭು ಶ್ರೀರಾಮನ ನಾಮ ಜಪವನ್ನೇ ಮಾಡ್ತಾ ಇದ್ರು. ಇವೆಲ್ಲವೂ ಕೂಡ ಬಹಳ ಬಹಳ ಅಂದ್ರೆ ನನಗೆ ಅದ್ಭುತ ಅಂತ ಅನ್ನಿಸ್ತಾ ಇದೆ. ಬಹಳಷ್ಟು ವಿಚಾರಗಳು ಇಲ್ಲಿ ನನಗೆ ಮೊದಲ ಅನುಭವ ಆಗಿರೋದ್ರಿಂದ ಎಲ್ಲವೂ ಕೂಡ ನನಗೆ ಎಲ್ಲೋ ಒಂದು ರೀತಿ ರೋಮಾಂಚನವನ್ನ ತರಿಸ್ತಾ ಇದೆ. ಇಲ್ಲಿ ಈ ayodhya ಯಲ್ಲಿ ಸಂಕ್ರಾಂತಿ ಹಬ್ಬ ಬಹಳ ಸಂಭ್ರಮದಿಂದ, ಬಹಳ ಸಡಗರದಿಂದ ನಡೀತಾ ಇದೆ. ನಿಮಗೂ ಕೂಡ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಮತ್ತೆ ಹೇಳ್ತಾ, ಈ ಸಂಕ್ರಾಂತಿ ಹಬ್ಬ ನಿಮಗೆಲ್ರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿಯನ್ನ ತರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ayodhyeಯಿಂದ ನಿಮಗೆಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.